karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗುಡೇಮಾರನಹಳ್ಳಿ ಹ್ಯಾಂಡ್ ಪೋಸ್ಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ತಾಯಿ, ಆತನ ಇಬ್ರು ಗಂಡು ಮಕ್ಕಳು ಹಾಗೂ ಅವರ ಪತಿಯವರು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಹೋಗ್ಬೇಕಾದ್ರೆ ಅಲ್ಲಿ ಮನೀಶ್ ಗುರೂಜಿ ಅಂತಕ್ಕಂಥವ್ರು ಒಂದು ಖಾಸಗಿ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ರಸ್ತೆ ರಾಷ್ಟ್ರೀಯ ಹೆದ್ದಾರಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿರ್ತಾರೆ. ಅಲ್ಲಿ ಪೊಲೀಸ್ನವರು ಕಾನೂನು ಸುವ್ಯವಸ್ಥೆ ಬಂದೋಬಸ್ತ್ಗೆ ಅಂತೇಳಿ ನಿಯೋಜನೆಯನ್ನು ಸಹ ಮಾಡಿರ್ತಾರೆ. ಆ ತಾಯಿ ಮಗ ಹೋಗ್ಬೇಕಾದ್ರೆ ಕಾರನ್ನ ತಡೆದು ಇಲ್ಲಿ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಪಾರ್ಕಿಂಗ್ ಲಾಟ್ ಅಲ್ಲಿ ಗಾಡಿಯನ್ನ ಹಾಕಿ ಅಂತ ಹೇಳ್ತಾರೆ. ಇವರು ಪಾರ್ಕಿಂಗ್ ಲಾಟ್ ಅಲ್ಲಿ ಗಾಡಿಯನ್ನ ಹಾಕಿ ವೆಯ್ಟ್ ಮಾಡಿದಂತ ಸಂದರ್ಭದಲ್ಲಿ ಮದುವೆ ಇದೆ ಸಂಬಂಧಿಕರದು, ಹೋಗ್ಲೇಬೇಕು ಅಂತೇಳಿ ಪೊಲೀಸ್ನವರಲ್ಲಿ ಮನವಿಯನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರು ಹೈಕೋರ್ಟ್ನ ಒಬ್ರು ವಕೀಲರು ಸಹ ಇದ್ದಾರೆ, ಗಿರೀಶ್ ಅಂತೇಳಿ, ಈ ತಾಯಿ ಅವ್ರ ಮಗ. ಅವ್ರು ಆ ರೀತಿ ಕೇಳ್ತಾ ಇರ್ಬೇಕಾದ್ರೆ ಮನೀಶ್ ಅಂತಕ್ಕಂಥ ಗುರೂಜಿ ಹಾಗೂ ಅವ್ರ ಸಹಚರರು ಪಾರ್ಕಿಂಗ್ ಲಾಟಿಗೆ ಬರ್ತಾರೆ. ಏ ಯಾವ ಊರೋ ನೀನು ಅಂತ ಕೇಳ್ತಾರೆ. ಶ್ರೀರಾಮ್ಪುರ ಕಾಲೋನಿ ಬುದ್ಧಿ ಅಂತ ಹೇಳ್ತಾರೆ ಗಿರೀಶ್ ಅಂತಕ್ಕಂಥವ್ರು. ಏನೋ ಕಾಲೋನಿ ಸುಳೆ ಮಕ್ಕಳು ನಿಮ್ದು ಇದೇ ಆಯ್ತಲ್ರೋ, ನೀವೆಲ್ಲ ಇಲ್ಲಿ ಬರಬಾರ್ದು ಅಂತ ಗೊತ್ತಿಲ್ವೇನ್ರೋ, ಏನೋ ನನ್ನನ್ನೇ ರಸ್ತೆ ತೆರವು ಮಾಡ್ಕೊಡು ಅಂತ ನನ್ನ ವಿರುದ್ಧ ಪೊಲೀಸ್ನವ್ರಿಗೆ ಹೇಳ್ತೀರೇನೋ ಅಂತೇಳಿ ಅವಾಕ್ಯವಾಗಿ ಬೈಬಾರದ ಭಾಷೆಯಲ್ಲೆಲ್ಲ ಬೈದ್ರು ಅಂತೇಳಿ ಗಿರೀಶ್ ಅವರು ಹಾಗೂ ಅವ್ರ ತಾಯಿ ಅವ್ರ ತಮ್ಮ ಶ್ರೀರಾಮ ಸೇನೆಯನ್ನ ಸಂಪರ್ಕ ಮಾಡ್ತಾರೆ. ಈ ಬೈದಾದ ನಂತರ ಆ ಗಿರೀಶ್ ಹಾಗೂ ಅವ್ರ ತಂದೆ, ತಮ್ಮ, ತಾಯಿ ಎಲ್ಲ ಗುರೂಜಿಯವರ ಕಾಲಿಗೆ ಬಿದ್ದು ಕ್ಷಮೆಯನ್ನ ಕೇಳ್ತಾರೆ. ಸ್ವಾಮೀಜಿ, ನಾವು ಒಬ್ರು ಮಠದಲ್ಲಿ ಓದ್ತಂತಹ ವಿದ್ಯಾರ್ಥಿ, ವಿದ್ಯಾವಂತರಿದ್ದೀವಿ, ನಾವು ಇಲ್ಲಿ ಅನುವು ಮಾಡ್ಕೊಡಿ, ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ವಿಶಾಲವಾಗಿದೆ, ವಾಹನ ಸಂಚಾರಕ್ಕೆ ಸ್ವಲ್ಪ ಅನುವು ಮಾಡ್ಕೊಡಿ, ನಾವು ಹೊರಡಬೇಕು ಅಂತ ಇಷ್ಟು ಕೇಳಿದ್ದಕ್ಕೆ ದೊಣ್ಣೆ ಮತ್ತು ರಾಡ್ಗಳಿಂದ ಮಾರಣಾಂತಿಕ ಹಲ್ಲೆಯನ್ನ ಸಹ ಮಾಡ್ತಾರೆ ಆ ಕುಟುಂಬದ ಮೇಲೆ. ಕಾರನ್ನ ಸಂಪೂರ್ಣವಾಗಿ ಜಖಮನ್ನ ಮಾಡ್ತಾರೆ. ಆ ತಾಯಿಯ ಸೀರೆಯನ್ನ ಎಲ್ಲ ಎಳೆದಾಡಿದ್ರು ಅಂತೇಳಿ ಆ ತಾಯಿ ಶ್ರೀರಾಮ ಸೇನೆಗೆ ಬಂದು ತನ್ನ ಅಳಲನ್ನು ಸಹ ತೋಡ್ಕೊಳ್ತಾರೆ. ಅವರು ಠಾಣೆಗೆ ಸುಮಾರು 9-10 ಗಂಟೆಗೆ ಹೋದಂತಹ ಸಂದರ್ಭದಲ್ಲಿ ಮಧ್ಯರಾತ್ರಿವರೆಗೂ ಪ್ರಕರಣವನ್ನ ದಾಖಲಿಸದೆ ಅವರನ್ನ ನೀವು ಕೊಟ್ಟಿರೋ ಕಂಪ್ಲೇಂಟ್ ನಮಗ್ ಬೇಡ, ನಾವ್ ಹೇಳದ್ ರೀತಿಯಲ್ಲಿ ನೀವು ಕಂಪ್ಲೇಂಟ್ ಅನ್ನ ಬರ್ಕೊಟ್ರೆ ಮಾತ್ರ ನಾವು FIR ಅನ್ನ ದಾಖಲಿಸ್ತೇವೆ ಅಂತೇಳಿ ತಾಯಿ ಮೇಲೆ ಒತ್ತಡ ಹಾಕೋದು ಅಂತೇಳಿ ಆ ತಾಯಿಯ ಶ್ರೀರಾಮ ಸೇನೆ ಬಳಿ ಹೇಳಿದ್ದಾರೆ. ಆಯ್ತು ಅಂತೇಳಿ ವಿಧಿ ಇಲ್ಲದೆ ಅವ್ರು ಹೇಳದ್ ರೀತಿಯಲ್ಲಿ ಠಾಣೆಯಲ್ಲಿ ಕೂತು ಕಂಪ್ಲೇಂಟ್ ಅನ್ನ ಬರ್ಕೊಡ್ತಾರೆ. ಕೆಲಸಕ್ಕೆ ಬಾರದ ಸೆಕ್ಷನ್ಗಳನ್ನ ಹಾಕಿ ಇವತ್ತು ಆ ಗುರೂಜಿ ಹಾಗೂ ಸಹಚರರು ರಾಜಾರೋಷವಾಗಿ ಪಿಟ್ಟಲ್ಲಿ ಕೂತು ದರ್ಬಾರ್ ಮಾಡ್ಲಿಕ್ಕೆ ಕುದೂರು ಪೊಲೀಸ್ನವರು ಸಹಕಾರ ಮಾಡ್ತಿದ್ದಾರೆ ಅಂತೇಳಿ ನಾವಾದ್ರೂ ಆರೋಪ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಕ್ಕಂಥದ್ದು, ತಾಯಿಯ ಸೀರೆಯನ್ನ ಹಿಡಿದು ಎಳೆದಾಡ್ತಕ್ಕಂಥದ್ದು, ಕಾರನ್ನ ಜಖಂ ಮಾಡ್ತಕ್ಕಂಥದ್ದು ಬೇಲಬಲ್ ಕೃತ್ಯ ಇದೆಯಾ ಅಥವಾ ಅವರೆಲ್ಲರೂ ತಲೆ ಮರೆಸ್ಕೊಂಡಿದಾರಾ? ನಾನ್ ಕುದೂರು ಪೊಲೀಸ್ನವರು ಕೇಳಲಿಕ್ಕೆ ಬಯಸ್ತೇನೆ, ನೀವ್ ಯಾಕೆ ಇನ್ನೂ ಅವರನ್ನು ಬಂಧನವನ್ನ ಮಾಡಿಲ್ಲ? ತಾವೇ ಆ ಮನೀಶ್ ಗುರೂಜಿಗೆ ನೋಟಿಸ್ ಅನ್ನ ಕೊಡ್ತೀರಿ, ನಾವು ಸ್ಥಳ ಮಹಜರ್ ಮಾಡ್ಬೇಕಾಗಿದೆ, ನಿಮ್ಮ ದೊಣ್ಣೆ ಮತ್ತೆ ರಾಡ್ಗಳಿಂದ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನೀವು ಠಾಣೆಗೆ ತಗೊಂಡ್ ಬರ್ಬೇಕು ಅಂತೇಳಿ. ಮತ್ತೆ ಇದು ಅಟೆಂಪ್ಟ್ ಮರ್ಡರ್ಗೆ ಬರಲ್ವಾ?
ಯಾಕೆ ನೀವು ಕುದೂರ್ ಪೊಲೀಸ್ನವರು ಆರೋಪಿಗಳ ಪರ ನಿಂತು ಅವರನ್ನ ರಕ್ಷಣೆ ಮಾಡ್ಲಿಕ್ಕೆ ಯಾಕೆ ಹೊರಟಿದ್ದೀರಿ? ಯಾಕೆ ಇದು ಮಹಿಳಾ ದೌರ್ಜನ್ಯದ ಕೆಳಗಡೆ ಯಾಕೆ ನೀವು ಪ್ರಕರಣವನ್ನ ದಾಖಲಿಸಿಲ್ಲ? SC ST ದೌರ್ಜನ್ಯದ ಕೆಳಗಡೆ ಯಾಕೆ ಪ್ರಕರಣವನ್ನ ದಾಖಲಿಸಲಿಲ್ಲ ನೀವು? ಮೊನ್ನೆ DYSP ಅವ್ರನ್ನ ಭೇಟಿ ಮಾಡಿ ಶ್ರೀರಾಮ್ ಸೇನೆ ಕೇಳಲಿಕ್ಕೆ ಹೋದ್ರೆ ಹೇಳ್ತಾರೆ, ನೀವು ವಿಡಿಯೋ ಕೊಡಿ ಅಂತಾರೆ. ರಸ್ತೆಯಲ್ಲಿ ನಾವು ಹೋಗ್ಬೇಕಾದ್ರೆ ಯಾರು ನಮ್ಮ ಮೇಲೆ ಏಕಾಏಕಿ ಬಂದು ಹಲ್ಲೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ಯಾರು ಕನ್ಸಲ್ ಕಂಡಿರ್ತಾರೆ ಅಂದ್ರೆ ಮೊನ್ನೆ DYSP ಅವರೇ? ನಾವು ವಿಡಿಯೋ ಮಾಡ್ತಾ ಕೂತ್ಕೊಳ್ಳಿಕ್ಕಾಗತ್ತಾ? ಈಗ ರಸ್ತೆಯಲ್ಲಿ ನಾನು ಇಲ್ಲೆಲ್ಲಾರು ಹೋಗ್ಬೇಕಾದ್ರೆ ನೀವೇ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರಿ, DYSP ಅವ್ರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಕೂರ್ಲಿಕ್ಕಾಗತ್ತಾ? ನೀವು ಮೊದಲಿಗೆ ಪ್ರಕರಣವನ್ನ ದಾಖಲಿಸಿ, ತನಿಖೆ ಮಾಡಿ, ಸತ್ಯಾಸತ್ಯತೆಯನ್ನ ನೀವು ತಿಳಿಸಿ. ಶ್ರೀರಾಮ್ ಸೇನೆ ಎಂದಿಗೂ ನಾವು ಪೊಲೀಸ್ ಇಲಾಖೆಗೆ ಸಹಕಾರದಲ್ಲಿದ್ದೀವಿ. ತಾವು ನೀವು ಕಾನೂನನ್ನ ಮರೆಮಾಚತಕ್ಕಂಥದ್ದು, ಆರೋಪಿಗಳಿಗೆ ಸಹಕಾರ ಮಾಡ್ತಕ್ಕಂಥದ್ದನ್ನು ಬಿಟ್ಬಿಡಿ. ಈ ದಿನ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, SC ST ಸೆಲ್ಲಿಗೆ, ಮಹಿಳಾ ಆಯೋಗಕ್ಕೆ, ಕೇಂದ್ರ ಮಹಿಳಾ ಆಯೋಗ, ರಾಜ್ಯ ಮಾನವ ಹಕ್ಕು ಆಯೋಗ, ಇಷ್ಟು ಕಡೆ ಈ ತಾಯಿ ಇವತ್ತು ದೂರನ್ನ ಕೊಟ್ಟಿದ್ದಾರೆ. ನಿಮ್ಮ ವಿರುದ್ಧ ಹೈಕೋರ್ಟ್ ಅಲ್ಲಿ ರಿಟರ್ನ್ ಸಹ ಸಲ್ಲಿಸ್ತೇವೆ. ನೀವು ಕೂಡಲೇ ಗುರೂಜಿಯನ್ನ ಬಂಧಿಸಬೇಕು, ಕಾನೂನು ರೀತಿ ಕ್ರಮವನ್ನ ಜರುಗಿಸಬೇಕು, ಸೂಕ್ತ FIR ಅಂತ ದಾಖಲಿಸಬೇಕು ಅಂತೇಳಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಜೈ ಶ್ರೀರಾಮ್.
ಕುಟುಂಬಕ್ಕೆ ಅನ್ಯಾಯ ಆಗಿದೆ. ನಮ್ಮ ತಾಯಿಯನ್ನ ಇಟ್ಕೊಂಡು ಎಳ್ದಾಡಿದ್ದಾರೆ, ನಮ್ಮ ಕಾರನ್ನ ಜಖಂ ಮಾಡಿದ್ದಾರೆ, ನಮ್ಮ ಫ್ಯಾಮಿಲಿ ತಲೆ ಎತ್ಕೊಂಡು ಈಚೆ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾದಂತ ಸಂಗತಿಯನ್ನ ಉಂಟಾಗಿದೆ. ದಯವಿಟ್ಟು ತಮ್ಮೆಲ್ಲರೂ ಕಳಕಳಿಯಾಗಿ ಕೇಳ್ಕೊಳ್ಳೋದು ಏನಂದ್ರೆ, ದಯವಿಟ್ಟು ನಮ್ಮ ಕುಟುಂಬಕ್ಕಾಗಿರ್ತಕ್ಕಂಥ ಅನ್ಯಾಯದ ಯಾರು ಮಾಡಿದರೆ ಅಂತವ್ರ ವಿರುದ್ಧ ಕಠಿಣವಾದಂತ ಕ್ರಮವನ್ನು ಕೈಗೊಂಡು ಕಾನೂನಾತ್ಮಕವಾಗಿ ಅವ್ರಿಗೆ ಯಾವ ರೀತಿಯ ಶಿಕ್ಷೆಯನ್ನು ನೀಡಬೇಕಾಗಿರ್ತಕ್ಕಂಥದ್ದು ಆ ಶಿಕ್ಷೆಯನ್ನ ಕೊಡಿಸ್ಬೇಕಾಗಿ ತಮ್ಮ ಮೂಲಕ ಕೇಳ್ಕೊಳ್ತೀನಿ.